ಬಂಧುಗಳೇ ನಮಸ್ಕಾರ ನಾನು ನಿಮ್ಮ ಶಿವರಿ ನಾಗರಾಜ್ ಮೈಸೂರು ಜಿಲ್ಲಾ ಕಾರ್ಯದರ್ಶಿ ಕರ್ನಾಟಕ ರಾಷ್ಟ್ರಪತಿ ಪಕ್ಷ ನನ್ನ ಎಡಭಾಗದಲ್ಲಿರುವಂಥವರು ಹೇಮಂತ್ ಕುಮಾರ್ ಮತ್ತು ವಕೀಲರು ಏನು ಈ ವ್ಯವಸ್ಥೆ ಹೇಗಾಗ್ತಿದೆ ಅಂತವ್ರು ಏನು ಸ್ಯಾಂಪಲ್ ತಿಳಿಸೋಣ ಸಾರ್ವಜನಿಕರಿಗೆ ನಾವೆಲ್ಲಿ ಒಗ್ಗಟ್ಟಿನ ಕೊರತೆ ಏನು ಕಾಣ್ತಾ ಇದೆ ಅಂತ ತಿಳಿಸ್ಬೇಕು ಇವರು ವಕೀಲರು ಸುಮಾರು ಒಂದು ಎರಡೂವರೆ ತಿಂಗಳಿಂದ ಬಂದಂಥ ಒಂದು ಕಂಪ್ಲೇಂಟ್ ತೊಗೊಂಡು ಬಂದಿದ್ದಾರೆ ಆ ಎರಡೂವರೆ ತಿಂಗಳಿಂದ ವಕೀಲರೇ ಖುದ್ದು ವಕೀಲರೇ ಸ್ಟೇಷನ್ ಬಂದು ಕಂಪ್ಲೇಂಟ್ ವಿಚಾರವಾಗಿ ಕಂಪ್ಲೇಂಟ್ ಕೊಟ್ಟರೆ ಎಫ್ ಐ ಆರ್ ಮಾಡಿದೆ ನಿಂತಿದಂತ ನಮ್ಮ ಯಾವ ಅಧಿಕಾರಿ ವರ್ಗಗಳಿರ್ಬೋದು ಆದರೂ ಇರಲಿ ಬಹುಶಃ ಎರಡೂವರೆ ತಿಂಗಳ ನಂತರ ಈಗ ಎಫ್ಐಆರ್ ಆಗಿದೆ ಪೊಲೀಸ್ ಸ್ಟೇಷನ್ ಅಲ್ಲಿ ಈಗ ನಾನು ಸಾರ್ವಜನಿಕರಲ್ಲಿ ಮಾಹಿತಿ ಕೊಡೋದೇನಪ್ಪ ಅಂದ್ರೆ ವಕೀಲರಿಗೆ ಇಂತ ವ್ಯವಸ್ಥೆ ಇದೆ ಇವತ್ತು ಸಾರ್ವಜನಿಕ ವಲಯದಲ್ಲಿ ಅಂತಂದಾಗ ಏನು ಸಾರ್ವಜನಿಕರು ಬಂದಾಗ ಠಾಣೆಗಳಲ್ಲಿ ಏನು ಯಾವುದೇ ಠಾಣೆಗಳು ಆ ಠಾಣೆಗಳು ಹೋದಾಗ ಯಾವ ರೀತಿ ದಾಖಲಾತಿಗಳು ಆಗ್ತಾ ಇದೆ ಬಹುಶಃ ಎಲ್ಲ ಪೊಲೀಸ್ ಸ್ಟೇಷನ್ಗಳೆಲ್ಲ ಎಲ್ಲ ಮೀಡಿಯೇಟ್ ಇಲ್ಲ ನಿಜವಾಗ್ಲೂ ಎಫ್ ಐ ಆರ್ ಗಳು ಹಾಕ್ತಿಲ್ಲ ಬರ್ತಾ ಇಲ್ಲ ಎಫ್ ಐಆರ್ ಹಾಕಾ ಇಲ್ಲ ಸ್ಟೇಷನ್ಗಳಲ್ಲಿ ಏನು ಮಾಹಿತಿ ಕೊಡ್ತಾ ಇದೆಯ ಅಂತ ನಾನು ಕೇಳಿದೆ ಬಹುಶಃ ಇನ್ಸ್ಪೆಕ್ಟರ್ ಯಾರು ಮಾಧೇಸ್ವಾಮಿ ಅವರು ಕೂತ್ಕೊಂಡು ಅವ್ರೇನು ಡಿಸಿ ಕೆ ಎಲ್ಲ ಲೆವೆಲ್ ಎಲ್ಲ ಮಾತಾಡಿ ಅಂತೂ ಇಂತೂ ಎರಡೂವರೆ ತಿಂಗಳ ನಂತರ ನಮ್ಮ ವಕೀಲರ ಕಂಪ್ಲೇಂಟ್ ಏನಿತ್ತು ಈಗ ದಾಖಲಾತಿ ಮಾಡಿ ಎಫ್ಐ ಆರ್ ಕಾಪಿ ಕೊಟ್ಟಿದ್ದಾರೆ ಧನ್ಯವಾದ ಅವರು ಮೊದಲೇ ಪೊಲೀಸ್ ಇಲಾಖೆಗೇನು ಬಹುಶಃ ಇದನ್ನ ಎರಡೂವರೆ ತಿಂಗಳಿಂದ ಅದೇನು ಮಾಡ್ತೀವಿ ಅಂತ ಭಗವಂತನೇ ಬಲ ಇಲಾಖೆವನ್ನ ಕೇಳಲೇಬೇಕು ನಾನು ಏನ್ ಕಂಡ್ರೆ ಈ ಯಾವ ನೀವು ಫ್ರಾಡ್ ಇದೇನು ಅಧಿಕಾರಿ ವರ್ಗ ಏನು ಫ್ರಾಡ್ ಅಂತಾನೆ ಹೇಳೋದೊಂದು ಗೋ ಟ್ವೆಂಟಿ ಸಬ್ ರಿಜಿಸ್ಟರ್ ಗೆ ಪ್ರಭಾವಕ್ಕೆ ಏನಾದ್ರು ಒಳಗಾಗಿದ್ರೆ ಅಧಿಕಾರಿ ವರ್ಗಗಳು ಯಾಕೆ ಈ ಕಳ್ಳರುಗಳನ್ನ ಕಾಕ್ರನ್ನ ಒದ್ದಿ ಸ್ಟೇಷನ್ ಒಳಗಡೆ ಆಗ್ತಾ ಇಲ್ಲ ಅಂತ ಕೇಳಿದೆ ಬಹುಶಃ ಇಲ್ಲ ಅವರು ಏನು ಕಾರ್ಯವ್ಯಕ್ತಿ ಏನು ವ್ಯಾಪ್ತಿ ಇದೆ ಆ ವ್ಯಾಪ್ತಿ ಒಳಗಡೆ ಏನು ಕಾನೂನು ಚೌಕಟ್ಟೊಳಗ್ ಎಫ್ಐಆರ್ ಹಾಕ್ಬೋದು ತನಿಖೆ ಆರಂಭಿಸ್ತಾ ಅಂತ ತಿಳಿಸಿ ಈಗಲೂ ಎಕ್ಸೆಟ್ರಾ ಅಂತ ಹಾಕಿ ಸುಮಾರು ಒಂದು ಎಂಟು ಜನ ಮೇಲೆ ಎಫ್ಐಆರ್ ಆಗಿದೆ ಸಬ್ ರಿಜಿಸ್ಟರ್ ಬಹುಶಃ ನೋಡೋಣ ತನಿಖಾ ಹಂತದಲ್ಲಿ ಅವ್ರನ್ನ ಆ್ಯಡ್ ಮಾಡ್ಕೊಂಡು ಮುಂದಿನ ದಿನಗಳು ಯಾವ ರೀತಿ ತೊಗೊಂಡು ಹೋಗುವಂತ ತಿಳಿಸ್ಬೋದು ಈ ಫೋರ್ ಟ್ವೆಂಟಿ ಸಬ್ ರಿಜಿಸ್ಟರ್ ಯಾರಿದಾನೆ ಇವನು ಅಯೋಗ್ಯ ಕೇಳಿದ ಒಂದು ಮನವಿ ಇನ್ಸ್ಪೆಕ್ಟರ್ ಅಲ್ಲೋ ಡಿ ಸಿ ಪಿ ಅವರಲ್ಲೋ ಮೃತ್ಯುರಾಜ್ ಅವರಲ್ಲಿ ಒದ್ದಿ ಒಳಗಡೆ ಹಾಕಿ ಏನಕ್ಕೆ ಅಂದರೆ ಸಾವಿರಾರು ಕೋಟಿ ಲಕ್ಷಾಂತರ ಕೋಟಿ ಖಾಲಿ ನಿವೇಶನಗಳೇನಿದೆ ಇದನ್ನೆಲ್ಲ ಫ್ರಾಡ್ ಮಾಡಿಕೊಂಡು ಯಾರೋ ಅಮಾಯಕರು ಯಾರೋ ಸಾರ್ವಜನಿಕರು ಒಂದೇನೋ ಮನೇನೋ ಆಸ್ತಿನೋ ಮಾಡ ಜಾಗದಲ್ಲಿ ಈ ಒಂದು ಟೀಮ್ನ ಒಂದು ಫೋರ್ ಟ್ವೆಂಟಿ ಟೀಮ್ನ ಬಿಟ್ಟು ಅಲ್ಲೇ ಅವ್ರಿಗೆ ಧಮಕಿ ಹಾಕಿ ನನ್ನ ನಿವೇಶನ ಅಂತ ಕಬಳಿಸುವಂತ ಪ್ರಯತ್ನಗಳನ್ನ ಮಾಡ್ತಾ ಇದಕ್ಕೆಲ್ಲ ಕುಂಕಾಗಿದೆ ಮೂಲ ಬಂದು ಈ ಅಯೋಗ್ಯ ಪೋಸ್ಟ್ ಫೋರ್ ಟ್ವೆಂಟಿ ಸಬಿಶ್ ಅಂತ ಹೇಳ್ತೀನಿ ಇವನ ಮೇಲೆ ಇತರೆ ವ್ಯಕ್ತದಲ್ಲಿ ಎಫ್ ಐ ಆರ್ ಆಗಿದೆ ಧನ್ಯವಾದಗಳು ಪೊಲೀಸ್ ಇಲಾಖೆಗೆ ಡಿ ಸಿ ಪಿ ಅವರಾಗಲಿ ಅಥವಾ ಏನು ನಮ್ಮ ಇನ್ಸ್ಪೆಕ್ಟರ್ ಮಾಧೇಸ್ವಾಮಿ ಅವರು ಧನ್ಯವಾದ ತಿಳಿಸ್ತಾ ವಕೀಲರು ಒಂದೆರಡು ಮಾತು ಹೇಳಬೇಕು ಏನು ನಿಮ್ಮ ಅನುಭವ ಏನಂತ ಎರಡೂವರೆ ತಿಂಗಳು ದಯವಿಟ್ಟು ತಿಳಿಸಿ ಸಾರ್ವಜನಿಕರು ಗೊತ್ತಾಗಬೇಕು ವಕೀಲರಿಗೆ ಪರಿಸ್ಥಿತಿ ಆದರೆ ಸಾರ್ವಜನಿಕರು ಎಲ್ಲಿ ಹೋಗ್ಬೇಕು ನಾವೆಲ್ಲ ನಮ್ಗೆ ಗೊತ್ತಾಗ್ತಲ್ಲ ನೀವೇ ಮಾತಾಡಿದ್ರು ಎಲ್ಲರಿಗೂ ನಮಸ್ಕಾರ ನಾನು ಹೆಸರು ಹೇಮಂತ್ ಗೌಡ ಅಂತ ವಕೀಲ ವೃತ್ತಿ ಮಾಡುತ್ತಿದ್ದೇನೆ ಮೈಸೂರಿನಲ್ಲಿ ನಾವು ಸಾರ್ವಜನಿಕರ ಹಿತಾಶಕ್ತಿಯಿಂದ ಏನು ನಾವಿಲ್ಲಿ ಒಂದು ಎಫ್ ಐ ಆರ್ ಕೊಡಕ್ಕೆ ಬಂದಿದ್ವಿ ಎರಡೂವರೆ ತಿಂಗಳಿಂದ ಎಫ್ ಐ ಆರ್ ಯಾವ ಉದ್ದೇಶ ಕಂಪ್ಲೇಂಟ್ ಅಂದರೆ ಮೈಸೂರಲ್ಲಿ ಕೆಲವು ಕಡೆ ಜಾಗನೇ ಇರಲ್ಲ ಇಂಥ ಜಾಗ ಇದೆ ಅಂತೇಳಿ ಯಾರೋ ಇನ್ನೊಬ್ರಿಗೆ ಅವ್ರ ಹೆಸರೆಲ್ಲ ಟ್ರಾನ್ಸ್ಫರ್ ಮಾಡಿ ಏನು ಎಲ್ಲ ಡೂಪ್ಲಿಕೇಟ್ ಅವರೇ ಫೋರ್ಜರಿ ಸೈನ್ ಮಾಡಿಸ್ಕೊಂಡು ಕಾಗದ ಪೇಪರೇ ಮುಗ್ದು ಹೋಗಿ ಎಷ್ಟೋ ಇತಿಹಾಸ ಆಗೋಗಿದೆ ಅಂಥ ಪೇಪರ್ನ ಪ್ರೆಸೆಂಟ್ ವರ್ಷಗಳಲ್ಲಿ ತೋರಿಸಿ ಇಂಥವ್ರಿಂದ ಇಂಥವ್ರು ಬದಲಾವಣೆ ಆಗಿದೆ ಅಂತೇಳಿ ಇಷ್ಟು ಲಕ್ಷ ದುಡ್ಡು ಹಾಕಿದ್ವಿ ಬ್ಯಾಂಕಿಂದ ಅಂತೆಲ್ಲ ಅವರೇ ಒಂದು ಕ್ರಯಪತ್ರ ಎಲ್ಲ ಶುದ್ಧ ಕ್ರಯಪತ್ರನ ರೆಡಿ ಮಾಡಿಟ್ಕೊಂಡಿದ್ರು ಇದು ನಮ್ಮ ಗಮನಕ್ಕೆ ಬಂತು ಬಂದ ನಂತರ ಇದು ಪತ್ರಗಳು ಹೇಗೆ ಶುದ್ಧ ಕ್ರಯ ಪತ್ರ ಸಪ್ರೇಷನ್ ಸೈನ್ ಮಾಡಿದರೆ ಯಾವ ವ್ಯಾಪ್ತಿಗೆ ಬರುತ್ತೆ ಅಂತ ನಾವು ಪರಿಶೀಲಿಸಿದಾಗ ಇದು ಕೆಲವೊಂದು ಆಳ್ನಳ್ಳಿ ಗ್ರಾಮ ಪಂಚಾಯತ್ಲ್ಲಿ ಸರಿ ಜಾಗ ಇದೆ ಆ ಜಾಗಕ್ಕೆ ಸಂಬಂಧಪಟ್ಟ ಹಾಗೆ ಯಾರೋ ಬೇರೆ ಮೂರನೇ ವ್ಯಕ್ತಿ ಹೆಸರು ಇದೆ ಬಟ್ ಅಲ್ಲಿ ಹೋಗಿ ನೋಡಿದ್ರೆ ಜಾಗದಲ್ಲಿ ಯಾವುದೇ ಥರ ಯಾರ ಹೆಸರು ಜಾಗ ರಿಜಿಸ್ಟರ್ ಆಗಿರಲಿಲ್ಲ ಅವಾಗ ಅದು ಆರ್ ಟಿ ಐಲಿ ಅಪ್ಲಿಕೇಶನ್ ಹಾಕ್ತಾಗ ಅಲ್ಲಿ ಆರ್ ಟಿ ಐಲಿ ಗ್ರಾಮ ಪಂಚಾಯತ್ ತಾನೇ ಅವರೇ ನಮಗೆ ಖುದ್ದು ಆರ್ ಟಿ ಐಲಿ ಅಧಿಕಾರಿನೇ ಕೊಟ್ಟಿದ್ದಾರೆ ಏನು ಲೆವೆನ್ ಬಿ ಖಾತೆ ಆಗಿದೆ ಈ ಖಾತೆಗೂ ಈ ನಂಬರ್ ಯೂನಿಕ್ ಕೋಡು ನಮ್ಮ ಸಿಸ್ಟಮಲ್ಲಿ ತಾಂತ್ರಿಕ ಯತ್ನದಲ್ಲಿ ಎಲ್ಲೂ ಕೂಡ ಕಂಡು ಬಂದಿಲ್ಲ ಅಂತ ನಾವು ಅದು ನೋಡಿ ಶಾಕ್ ಆದ್ವಿ ಇಂಥ ಕಂಡು ಬರದೇ ಇರೋದು ಇವನ್ ಲೆವೆನ್ ಬಿ ಫಾರ್ಮೇ ಜನರೇಟ್ ಆಗಿದೆ ಅಂದ್ಮೇಲೆ ಗೌರ್ಮೆಂಟ್ ವೆಬ್ಸೈಟ್ ಆಗಲಿ ಅದು ನಡೆಸ್ತಿರೋದು ಯಾರು ಇದು ಮೂಲ ಕಾರಣಕರ್ತರು ಯಾರು ಮತ್ತು ಅದ್ರ ಆಧಾರದ ಮೇಲೆ ಏನು ಸಬ್ಬ್ರದಿಸ್ಟ್ರು ಅದಕ್ಕೆ ಶುದ್ಧ ಕ್ರಯ ಮಾಡಿಬಿಟ್ಟಿದ್ದಾರೆ ಮಾಡಿ ಅವರು ತಮ್ಮ ಇಂಪ್ರೆಷನ್ ಹಾಕಿ ಸೀಲು ಸೈನ್ ಹಾಕಿ ಇಷ್ಟು ಮಟ್ಟಕ್ಕೆ ಹೋಗಿದೆ ಅಂದರೆ ಕಣ್ಣು ಕಾಣಿಸೋ ಟೆಕ್ನಾಲಜಿ ಇದ್ದರೂ ಕೂಡ ಪ್ರತಿಯೊಬ್ಬರು ಕಣ್ಮರ ಹಿಂದೆಗಡೆ ಕಾಂದೇರ ಲೋಕದಲ್ಲಿ ಬೇರೆ ಯಾವುದೋ ಕೈವಾಡದಿಂದ ಕೆಲವು ಗ್ಯಾಂಗ್ಗಳೆಲ್ಲ ಸೇರಿಕೊಂಡು ಈ ಥರ ಎಲ್ಲ ಅವ್ಯವಹಾರಗಳು ಯಾರು ಮನೆ ಕಟ್ತಿರ್ತಾರೆ ಖಾಲಿ ಜಾಗ ಇರುತ್ತೆ ಅದೆಲ್ಲ ಇವ್ರ ಹೆಸರುಗೆ ಅವ್ರವರೇ ಟ್ರಾನ್ಸ್ಫರ್ ಮಾಡಿಕೊಂಡು ಅವರವರೇ ಹೆಸರು ಮಾಡಿಕೊಂಡು ಭದ್ರ ಇರೋದನ್ನ ಮಾರಿದ್ದಾರೆ ಅನ್ನೋ ಉದ್ದೇಶ ಇಟ್ಕೊಂಡು ನಾನಿಂದು ಕಂಪ್ಲೇಂಟ್ ಕೊಡಕ್ಕೆ ಬಂದಿದೆ ಎರಡೂವರೆ ಮೇಲೆ ಮೇಲಾಯಿತು ವಕೀಲನಾಗಿ ನಮಗೂ ಕೂಡ ಅಲ್ಸರು ಇವಾಗ ನಾಳೆ ಹಾಗೆ ಅಂತೇಳಿ ಬಟ್ ಕೊನೆಗೆ ಎಲ್ಲೇ ಹೋದರೂ ಕೂಡ ನ್ಯಾಯ ಗೆಲ್ಲುತ್ತೆ ಕಾನೂನು ಗೆಲ್ಲುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಇದಕ್ಕೆ ನಮ್ಮ ಕರ್ನಾಟಕ ಇದು ಕೆ ಆರ್ ಎಸ್ ಪಕ್ಷದ ವತಿಯಿಂದ ಎಲ್ಲ ಗಂಡಿಯಲ್ಲಿ ಬಂದಿದ್ರು ನಾಗರಾಜ್ ಅವರು ಇವ್ರದ್ದು ವಿಷಯ ತಿಳೀತು ಸರ್ ನಿಮ್ಮ ಪಕ್ಷದ ಏನೇ ಆಗಲಿ ಸಾರ್ವಜನಿಕರು ತೊಂದರೆ ಆಗಿದೆ ಮತ್ತು ನೀವು ಆಟಿಯಾಗಿ ಅಪ್ಲಿಕೇಶನ್ ತೆಗೆದಿದ್ದೀರಾ ಇದು ಒಳ್ಳೆ ವೃತ್ತಿಗೆ ಒಳ್ಳೆ ರೂಪುರೇಷೆ ತರೋದಿಕ್ಕೆ ಅಂತೇಳಿ ಅವರು ಕೈ ಜೋಡಿಸಿ ನಮ್ಮ ಜೊತೆ ಬಂದು ಮಾತ ಎಲ್ಲ ಗಣ್ಯ ವ್ಯಕ್ತಿಗಳ ಜೊತೆ ಎಲ್ಲ ಮಾತಾಡಿ ಅಧಿಕಾರ ಬರುತ್ತೆ ಅಂತಂದರೆ ಇವತ್ತು ಎಫ್ ಆಗಿದೆ ಆ ಕಾರಣಕ್ಕೆ ಕೆ ಆರ್ ಎಸ್ ಪಕ್ಷ ತಂಡ ಪ್ರತಿಯೊಬ್ಬರಿಗೂ ಕೂಡ ಸ್ಪೆಷಲಿ ನಾಗರಾಜ್ ಅಂತೇಳಿ ತಂದ ತಂಡದವರು ಇದೇ ಥರ ಎಲ್ಲ ಕಡೆ ಒಳ್ಳೆ ಏನು ಗೌರ್ಮೆಂಟ್ ಕಚೇರಿ ಆಗಿರ್ಬೋದು ಅಥವಾ ಖಾಸಗಿ ಕಡೆ ಆಗಿರ್ಬೋದು ಯಾರು ನೊಂದಿರ್ತಾರೆ ಅವ್ರಿಗೆಲ್ಲ ಬೆಳಕು ನೀಡಲಿ ಅವ್ರಿಗೆಲ್ಲ ನ್ಯಾಯ ಒದಗಿಸ್ಕೊಡ್ಲಿ ಅದಕ್ಕೆ ನಮ್ದು ಬಹು ಸಹಮತ ಇರುತ್ತೆ ಅಂತೇಳಿ ಪಕ್ಷಕ್ಕೆ ಹಾಗೂ ಎಲ್ಲರಿಗೂ ಪೊಲೀಸರಿಂದ ಅವ್ರಿಗೆ ಕೊನೆಗೆ ಎಫ್ ಐ ಧನ್ಯವಾದಗಳು ತಿಳಿಸ್ತೇನೆ ಬಹುಮುಖ್ಯವಾಗಿ ಸಾರ್ವಜನಿಕ ತಿಳ್ಕೊಳ್ಳಿ ಇದು ಒಂದು ಬಂದು ಲ್ಯಾಂಡ್ ಹಾಕಿಯ ಕೇಸ್ ಇದು ಬಂದಿರೋದು ಇಲ್ಲಿ ಸಂಪ್ರೀಕಿಸ್ತಾರೆ ಬಂದು ನಾನು ಒಂದು ಜನ ಒಂದು ಟೀಮ್ ಮಾಡಿಕೊಂಡು ಖಾಲಿ ನಿವೇಶನಕ್ಕೆ ಸಬ್ ರಿಜಿಸ್ಟರ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಡ್ತಾನೆ ಅಯೋಗ್ಯ ಅವನು ಆ ಖಾಲಿ ಏನು ಫೇಕ್ ಡಾಕ್ಯುಮೆಂಟ್ ಇಟ್ಕೊಂಡು ಈ ಅಯೋಗ್ಯ ಲೋಫರ್ಗಳು ಒಂದು ಎಂಟು ಜನ ಇವರು ಖಾಲಿ ನಿವೇಶನಗಳೇನಿದೆ ಜೊತೆಗೆ ಯಾರು ಕಟ್ತಾ ಇದ್ರಲ್ಲ ಸಾರ್ವಜನಿಕರು ತಿಳ್ಕೊಳ್ಳಿ ನೀವು ಮನೆ ಕಟ್ಟಬೇಕಾರೆ ಈ ಫಿಲಮಲ್ಲಿ ಬರ್ತಾನೆ ಅರು ಮುಗಮು ಆ ಸ್ಟೈಲಲ್ಲಿ ಲೋಪರ್ ಬಂದಿದ್ದೀವಿ ಸಬ್ರಿಟರು ಅವನು ಆದ್ರೆ ಈ ವಸೂಲಿ ಗಿರಾಕಿಗಳಿದ್ರಲ್ಲ ಯಾರೋ ಜಾಗ ನಂದು ಅಂತ ಒಂದು ಎಂಟು ಜನ ಹೋಗ್ತಾ ಇದ್ರಲ್ಲ ಗುಂಪು ಆ ಗುಂಪನ್ನು ಸೇರಿ ಇವತ್ತು ಎಫ್ಐಆರ್ ಆಗಿದೆ ಸಾರ್ವಜನಿಕರು ಮುಂದಿನ ದಿನಗಳಲ್ಲಿ ಇಂಥ ರೋಲ್ ಕಾಲ್ ಗಿರಾಕಿಗಳು ಅವನು ಯಾವ ಡಾಕ್ಯುಮೆಂಟ್ ತೊಗೊಬಂದು ಫೇಕ್ ಡಾಕ್ಯುಮೆಂಟ್ಸ್ಗಳು ತಗೊಬಂದು ನಂದು ಜಾಗ ಅಂತ ಬಂದು ಯಾವನು ಕುಂಪು ದಯವಿಟ್ಟು ಬಹಿರಂಗವಾಗಿ ಬನ್ನಿ ನಮ್ಮ ಕೆ ಆರ್ ಎಸ್ ಪಕ್ಷ ಆಗಲಿ ಅಥವಾ ನಮ್ಮನ್ನು ಯಾರು ತಣ್ಣನ ಭೇಟಿ ಮಾಡಿನೂ ಸಂಪರ್ಕಿಸಿ ನಿಮಗೆ ನ್ಯಾಯ ಏನು ಬೇಕಾಗಿದೆ ಈ ಟ್ವೆಂಟಿಗಳಿಗೆ ಒಂದು ಎಡೆಮುರಿ ಕಟ್ಟಬೇಕು ಇನ್ಕ್ಲೂಡಿಂಗ್ ಸಬ್ ರಿಜಿಸ್ಟರ್ ಅಂತ ಹೇಳ್ತಾ ಮನವಿಯನ್ನು ಕೊಟ್ಟಿದ್ದೀವಿ ಇದಲ್ಲೇ ಮುಂದಿನ ಆಲ್ರೆಡಿ ಒಂದು ಎರಡು ಮೂರು ಕೇಸು ಇದೇ ಸಬ್ ರಿಜಿಸ್ಟರ್ ಮೇಲೆ ಫೈಲಾಗಿದೆ ಅದನ್ನಿಟ್ಕೊಂಡು ಲೋಕಾಯುಕ್ತ ಕೊಡೋದು ಲೋಕಾಯುಕ್ತ ಪ್ಯಾರಾಮೀಟರ್ ಇದೊಂದು ಕಡೆ ಯಾವುದು ಕ್ರಿಮಿನಲ್ ಕೇಸ್ ಏನಿದೆ ಇದೊಂದು ಕಡೆ ಆಗಲಿ ಲೋಕಾಯುಕ್ತರಿಗೆ ಅವನೇನು ಕೂತ್ಕೊಂಡು ಅಯೋಗ್ಯ ನನ್ನ ಮಗ ಕೂತ್ಕೊಂಡು ಕಾರ್ಡ್ ಮಾಡ್ತಾ ಕೂತವನಲ್ಲ ಸಬ್ ರಿಜಿಸ್ಟರು ಅವನ್ನ ಒದ್ದಿ ಒಳಗಡೆ ಹಾಕುವಾಗ ನಮ್ಮ ಹೋರಾಟ ನಿಲ್ಲಿಸಲ್ಲ ಅಂತ ಹೇಳ್ತಾ ಇಲ್ಲಿ ಅವನಿಗೆ ಮಾನ ಮರ್ಯಾದಿದ್ರೆ ಸಾರ್ವಜನಿಕರು ಕಷ್ಟ ಬಿದ್ದು ಏನೋ ಒಂದು ನೆಲೆ ಕಟ್ಕೋಬೇಕು ಅಂದ್ಬಿಟ್ಟು ಏನೋ ಒಂದು ಪಾಪ ಕೂಡಿ ಹಣದಲ್ಲಿ ಒಂದು ನಿವೇಶನ ತಗೊಂಡು ಅದ್ರಲ್ಲಿ ಯಾಕೆ ಹೋದ್ರೆ ಇವನೇ ಈ ಲೋಫ ರೇವ್ನ ಈಡೇಟೆ ಒಂದು ಟೀಮ್ ನ ಕಳಿಸ್ತಾನೆ ಎಂಟು ಜನ ಟೀಮ್ ನಕಲಿ ಅವರು ಅವ್ರು ಬಂದು ಮಾತ್ರ ದಾಖಲಾತಿ ಇಡ್ತಾರೆ ಅಂತ ದಾಖಲಾತಿಗಳು ಅಂತ ರೌಡಿಸಮ್ಗಳು ಪುಡಿ ರೌಡಿಗಳು ಏನೋ ಮುಂದಿನ ಸಿಕ್ಕದಲ್ಲಿ ಕಾನೂನಾಗ್ಲಿ ಅಥವಾ ನಮ್ಮ ಕೆ ಆರ್ ಎಸ್ ಪಕ್ಷದ ತಂಡದವರ ಸಂಪರ್ಕ ಮಾಡಿ ಅಂತ ಹೇಳ್ತಾ ನಂದೆರಡು ಎರಡು ಮಾತು ಮುಗಿಸ್ತಾ ಧನ್ಯವಾದಗಳು ಜೈ ಕರ್ನಾಟಕ ಜೈ ಕೆ ಆರ್ ಎಸ್ ನಮಸ್ಕಾರ